ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಕಿ ಮಾತಾಡ್ತೀನಿ, ಲಕ್ಕಿ ಗೋಟ್ ಫಾರಮ್ ಗುಲ್ಬರ್ಗಾಯಿಂದ. ಸೊ ಇವತ್ತು ನಾ ಸೋಲಾಪುರ್ಗೆ ಬಂದೀನಿ. ಟೈಮು ಸ್ವಲ್ಪ ಜಾಸ್ತಿ ಆಗಿದೆ, ರಾತ್ರಿ 10 ಆಗಿದೆ. ಇವತ್ತು ಅದು ಒಂದು ಪಾರ್ಟಿ ಬಂದಿತ್ತು, ಅವ್ರಿಗೆ ಪರಿಚಯ ಕೇಳ್ತೀನಿ. ಅದು ಬನ್ನಿ ಸರ್, ನಿಮ್ಮ ಪರಿಚಯ ಕೊಡ್ರಿ.
ನಮ್ಮದು ಚೆನ್ನಾಪುರ, ರಾಮದುರ್ಗ ತಾಲೂಕು, ಬಸವರಾಜ.
ಹಾಂ.
ಇಲ್ಲಿ ನಾವು ಆಡುಗಳು 30 ಆಡು ತೊಗೊಂಡಿವಿ ರೀ.
ಹ್ಞೂ.
ಎರಡು ಎರಡು ಟ್ರೇ ಕೊಟ್ಟಾರ, ಹೊಟ್ಟು ಕೊಟ್ಟಾರ. ನಾವು 30,000 ರೂಪಾಯಿ ಅಡ್ವಾನ್ಸ್ ಕಟ್ಟಿದ್ವಿ, ಬುಕ್ ಮಾಡಿದ್ವಿ.
ಹಾಂ.
10 ದಿವಸ ಹತ್ತು ಮಾಡಿ ನಾವು 30 ಆಡ ಒಯ್ಯಾಕತ್ತೀವಿ ರೀ ಇಲ್ಲಿ.
ಹ್ಞೂ. ಮಾತಾಡೋಕೆ ಬರಲ್ಲ. ಎರಡು ಟ್ರೇ ಕೊಟ್ಟೀನಿ ಮತ್ತು ತೊಗರಿ ಒಟ್ಟು ಎರಡು ಚೀಲ ಕೊಟ್ಟೀನಿ. ಅದಕ್ಕೆ ಆದಮೇಲೆ ಮತ್ತು ಟ್ರಾನ್ಸ್ಪೋರ್ಟೇಷನ್ ಹೋಗ್ಲಕ್ಕೆ ಬರ್ಲಕ್ಕೆ ಎಲ್ಲ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಏನೂ ಆಗಲಿ, ಟೋಲ್ ಆಗಲಿ ಎಲ್ಲ ನಮ್ಮದೇ ಇರ್ತದೆ. ಅವರು ಮನೆ ತನ ತಂದು ಕೊಡಬೇಕು, ನಮ್ಮ ಜವಾಬ್ದಾರಿ. ಅದಕ್ಕೆ ಮುಂದೆ ಅವ್ರು ನೋಡ್ತದೆ. ಮತ್ತು ಈ ಥರ ಯಾರಿಗೆ ಬೇಕು, ಉಸ್ಮಾನಾಬಾದಿ ಬೇಕು, ಅದು ಸಂಗಡ ನಮ್ಮಲ್ಲಿ 7-8 ತಳಿ ಸಿಗ್ತದೆ. ಯಾರಿಗೆ ಯಾವ್ದು ತಳಿ ಬೇಕು ನಮಗೆ ಡೈರೆಕ್ಟ್ ಕಾಲ್ ಮಾಡ್ಬೋದು.
ರೈತ ಬಾಂಧವರಿಗೆ ನಮಸ್ಕಾರ. ನೋಡಿ ಕಾಣ್ತಿದೆ, ರೈತರು ಅವರೇ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸೊ ಆಮೇಲೆ 30,000 ಅಡ್ವಾನ್ಸ್ ಕೊಟ್ಟಿದ್ರಂತೆ. ಸೊ 30 ಉಸ್ಮಾನಿಬಾದ್ ಮೇಕೆಗಳು ಸೆಕೆಂಡ್ ಪ್ರೆಗ್ನೆನ್ಸಿ ಮತ್ತು ಥರ್ಡ್ ಪ್ರೆಗ್ನೆನ್ಸಿ ಎಲ್ಲನೂ ಅವರೇ ಚೆಕ್ ಮಾಡ್ತಾ ಇದ್ದಾರೆ ನೋಡಿ. ನೈಟ್ 10 ಗಂಟೆಗೆ ತೊಗೊಂಡು ಹೋಗ್ತಾ ಇದ್ದಾರೆ ಎಲ್ಲ ಲೋಡ್ ಮಾಡ್ಕೊಂಡು ಅವರು ಜಿಲ್ಲೆಗೆ. ಸೊ ಯಾರಿಗೆ ಬೇಕಾಗಿತ್ತು ಅಂದ್ರೂ ಕಾಂಟ್ಯಾಕ್ಟ್ ಮಾಡ್ಕೋಬೋದು ನೀವು. ಯಾವುದೇ ತಳಿ, first pregnancy, second pregnancy, third pregnancy ನೋಡಿ ನಿಮ್ಗೆ ಕಾಣ್ತಾ ಇದೆ ಯಾವ ಥರ ಅಂತೇಳಿ ಎಲ್ಲನೂ ಅವ್ರು ಚೆಕ್ ಮಾಡಿಕೊಂಡು ಪ್ರೆಗ್ನೆನ್ಸಿ ಇದೆ ಇಲ್ಲ ಅಥವಾ ಏನಾದರೂ ರೋಗ ಇದೆಯಾ ಎಲ್ಲನೂ ಅವರೇ ಚೆಕ್ ಮಾಡ್ಕೊಂಡು ಗೇಸಿ ತೊಗೊಂಡು ಹೋಗ್ತಾ ಇದ್ದಾರೆ. ಸೊ ಬೇಸಿಗೆ ಕಾಲದಲ್ಲಿ ಸುಮಾರು ಜನ ರೈತರು ಸಾಕಾಣಿಕೆ ಮಾಡ್ತಾರೆ, ಮೇಕೆ ಆಗಿರ್ಬೋದು, ಕುರಿಗಳಾಗಿರ್ಬೋದು. ಸೊ ಬೇಸಿಗೆಯಲ್ಲಿ ಸಾಕಾಣಿಕೆ ಮಾಡೋದು ತುಂಬ ಉತ್ತಮ. ಏನಕ್ಕೆ ಅಂದರೆ ರೋಗ ಬಾಧೆ ತುಂಬ ಕಡಿಮೆ ಇರುತ್ತೆ ಬೇಸಿಗೆ ಕಾಲ ಅಲ್ವಾ, ಮಳೆಗಾಲದಲ್ಲಿ ಜಾಸ್ತಿ ರೋಗ ಬಾಧೆ ಇರುತ್ತೆ. ಈ ಟೈಮಲ್ಲಿ ನೀವು ಯಾವುದೇ ಮೇಕೆ ತಳಿ ತಂದ್ರೂ ತುಂಬ ಹೊಂದ್ಕೊಳ್ಳುತ್ತೆ. ಅಂದರೆ ಈ ಬಿಸಿಲು ಜಾಸ್ತಿ ಇರೋದ್ರಿಂದ ರೋಗ ಬಾಧೆ ಕಡಿಮೆ. ಸೊ ಈ ಟೈಮಲ್ಲಿ ತಂದು ವ್ಯಾಕ್ಸಿನೇಷನ್ ಮಾಡೋದಾಗಲಿ, ಕಾಲ ಕಾಲಕ್ಕೆ ಅವಕ್ಕೆ ನೋಡ್ಕೊಳ್ಳೋದಾಗಲಿ, ಫೀಡ್ ಆಗಲಿ, ಮೆಡಿಸಿನ್ ಆಗಲಿ, ನೀಟಾಗಿ ನೀವು ಒಂದು 2-3 ತಿಂಗಳಲ್ಲಿ ಎಲ್ಲನೂ ನೀವು ನೋಡ್ಕೊಂಡ್ರಿ ಅಂತಂದರೆ ನಾಳೆ ನಿಮ್ಗೆ ಮಳೆಗಾಲ ಬಂದ್ರೂ ಆರಾಮಾಗಿ ನೀವು ನಿಮ್ಮ ಮೇಕೆಗಳನ್ನ ರಕ್ಷಣೆ ಮಾಡ್ಕೋಬೋದು. ಅದನ್ನು ಯಾವುದೇ ರೋಗ ಬರಲಿ, ಏನೇ ಬರಲಿ. ಸೊ ಹಂಗಾಗಿ ಸುಮಾರು ಜನ ಎಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ. ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ಯಾವುದೇ ತಳಿ ಇರಲಿ, ಬರೇ ಉಸ್ಮಾನಿಬಾದ್ ಅಷ್ಟೇ ಅಲ್ಲ, ಶಿರೋಹಿ, ಸೋಜತ್, ಬೀಟಲ್, ಬರ್ಬರಿ, ತೋತಾಪುರಿ, ಗುಜ್ರಿ, ಬೀಟಲ್, ಯಾವುದೇ ತಳಿ ಇದ್ರೂ ಅವ್ರು ನಿಮ್ಗೆ ತರಿಸ್ಕೊಡ್ತಾರೆ. ಸೊ ಅಡ್ವಾನ್ಸ್ ಪೇಮೆಂಟ್ ಮಾಡಿದರೆ ಒಂದು 5-10%, 10% ನೀವು ಮಾಡಿದರೆ ಅಂತಂದರೆ ನಿಮಗೆ ಒಂದು 4-5 ದಿನದಲ್ಲಿ ಪ್ರೊವೈಡ್ ಮಾಡಿಕೊಡ್ತಾರೆ. ಇದೇ ತಳಿ ಬೇಕು, ಇಷ್ಟೇ ವೇಟಲ್ಲಿ ಬೇಕು, ಇದೇ ತೂಕದಲ್ಲಿ ಬೇಕು ಅಂತಂದ್ರೂ ನಿಮಗೆ ತರಿಸ್ಕೊಡ್ತಾರೆ ಅವರು. ಅವ್ರು ಬಂದ್ಬಿಟ್ಟು ಒಂದು ಫಾರ್ಮು ಗುಲ್ಬರ್ಗ ಇದೆ, ಸೊಲ್ಲಾಪುರ್ ಇದೆ, ಅದಾದಮೇಲೆ ತುಮಕೂರಲ್ಲಿ ಒಂದು ಫಾರ್ಮ್ ಇದೆ. ನಿಮ್ಗೆ ಎಲ್ಲಿ ಸಮೀಪ ಆಗುತ್ತೋ ಅಲ್ಲಿಂದ ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಕೋಬೋದು. 30 ಮೇಕೆ ತೊಗೊಂಡ್ರೆ ಟ್ರಾನ್ಸ್ಪೋರ್ಟನ್ನು ಫ್ರೀ ಕೊಟ್ಟಿದ್ದಾರೆ ಅಂತ ಅವ್ರಿಗೆ. ತೊಗರಿ ಒಟ್ಟು, tray, medicine, A to Z. ಈಗ ರೈತರು ಅವರೇ ಹೋಗಿ ಅವರೇ ಫಾರ್ಮಲ್ಲಿ ಚೆಕ್ ಮಾಡಿ ನೋಡಿ ತೊಗೊಂಡಿದ್ದಾರೆ. ನೀವು ಅಷ್ಟೇ ದುಡ್ಡು ಕೊಟ್ಟಿದ್ದೀರ ಅಂದರೆ ನಿಮ್ಮ ದುಡ್ಡಿಗೆ ಬೆಲೆ ಇದೆ. ಅವ್ರು ಹೆಂಗೆ ಕೊಟ್ಟಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ನೀವು ದುಡ್ಡು ಕೊಟ್ಟ ಮೇಲೆ ಚೆನ್ನಾಗಿ ತೊಗೊಳ್ಳೋದು ನಿಮ್ಮ ಜವಾಬ್ದಾರಿ. ಸೊ ಅದೇ ಥರ ಏನಂತಂದರೆ ಎಲ್ಲ ಪರಿಶೀಲನೆ ಮಾಡಿ, ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಯಾರಿಗೆ ಗೊತ್ತಿದೆ ಅವ್ರು ಕರ್ಕೊಂಡೋಗಿ ನೋಡಿ ಮಾಡಿ, ಪ್ರೆಗ್ನೆನ್ಸಿ ಇದೆ ಇಲ್ಲ, ರೋಗ ಕಡಿಮೆ ಇದೆ ಇಲ್ಲ, ಏನಾದರೂ ರೋಗ ಬಂದಿದೆ ಎಲ್ಲ ಚೆಕ್ ಮಾಡ್ಕೊಂಡು ತೊಗೊಳ್ಳಿ. ಅವ್ರು ರೈತರು ನೋಡಿ A to Z ನೀಟಾಗಿ ಅವರೇ ಚೆಕ್ ಮಾಡ್ಕೊಂಡು ತೊಗೊಂಡಿದ್ದಾರೆ. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಲಕ್ಕಿ ಗೋಟ್ ಫಾರ್ಮ್ ಕರೆ ಮಾಡಿ. ಏನೇ ಡೌಟ್ಸ್ ಇತ್ತು ಅಂದರೆ ಕೇಳ್ಕೊಳ್ಳಿ ಅವ್ರಿಗೆ. ಮತ್ತು ಗ್ಯಾರಂಟೆಡ್ ಮೇಕೆ ಕೊಡ್ತಾ ಇದ್ದಾರೆ, ಮನೆಯವರೆಗೂ ನಿಮ್ಮ ಮನೆವರೆಗೂ ಬರೋವರೆಗೂ ಅವ್ರದ್ದೇ ಜವಾಬ್ದಾರಿ ಅಂತ ಹೇಳ್ತಾ ಇದ್ದಾರೆ. ನೀವು ಅಷ್ಟೇ ಯಾವುದೇ ತಳಿ ತೊಗೋಬೇಕಾಗಿತ್ತು ಅಂತಂದರೆ ನೋಡಿಕೊಂಡು ಮಾಡಿ ಪರಿಶೀಲನೆ ಮಾಡಿ ತೊಗೊಳ್ಳಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.